ಕಿರಬಳ ಕೊಯ್ಕೊಂಡ.
ಕಿರಬಳ ಕೊಯ್ಕೊಂಡು ಬಿಟ್ಟ.
ಒದ್ದಾಡಿ ಅಳ್ತದ ಕೂಸ.
ಹೌದ್ರಲ್ಲ.
ಮೂಕ ಮೂಕ ಬಾಯಿಲಿ ಅದಕ್ಕೆ ಹೇಳಕ್ಕ ಬರಂಗಿಲ್ಲ.
ಹಾ, ಅಂತ ಕೂಸ್ರಿ.
ವಿಚಾರ ಮಾಡ್ರಿ, ಒಂದ ಒಂದ ಮುಳ್ಳ ಚುಚ್ಚಿದ್ರ ಬರಮಾಡ್ಲಕ್ಕ ಬೆಂಕಿ ಹತ್ತದ ನಮಗ ನಿಮಗ.
ಹಾ, ಹತ್ತೈತಿ ನಮಗ ನಿಮಗ.
ಬರೇ ಒಂದ ಮುಳ್ಳ ಚುಚ್ಚಿದ್ರ.
ಹೌದ್ರಲ್ಲ.
ಒಂದ ವರ್ಷದ ಕೂಸಿನ ಕಟುಕ ಮಾಸ್ತರ ಚಾಕು ತಗೊಂಡ ಕೊಯ್ಲಕ್ಕ ಹತ್ತ ಕರ ಕರ ಎಲ್ಲಿ ಮನಸ್ಸಿಗೆ ಬರ್ತೈತಿ ಅಲ್ಲಿ.
ಹೌದ್ರಲ್ಲ ರೀ.
ಕೋದ ಅಟ್ಟ ಬಿಡ್ಲಿಲ್ಲ.
ಹಾ ಹಾ ರೀ.
ತುಕ್ಕುಡಿ ತುಕ್ಕುಡಿ ಕೈಕಾಲ ತುಂಡು ಮಾಡ್ಲಕತ್ತ, ಕಿಟಕಿಯಂಗ ಹಾಸಿ ಹಾಸಿ ಕಂಡ ಒಗಿಲಕತ್ತ ಹಡದ ತಾಯಿ ಮುಂದ.
ಹೌದ್ರಲ್ಲ ರೀ.
ಕಾಶಿಬಾಯಿ ಅತ್ತಳು, ಏ ಪರಮಾತ್ಮ, ಎಂಥ ಟೈಮ್ ತಂದ್ಯೋ, 12 ದೇವ್ರ ಹರಕೆ ಹೊತ್ತ ಕೂಸಿಗೆ ಜನ್ಮ ಕೊಟ್ನಿ, ಅಂತ ಬಡದ್ಯಾಡೋ ಕೂಸಿನ ಕಂಡ ನನ್ನ ಉಡಿ ಒಳಗೆ ಕಟ್ಟುವಂಗ ಮಾಡಿದೆಲ್ಲೋ.
ಹಾ ರೀ. ಹೌದ್ರಲ್ಲ. ಹಾ ರೀ. ಖರೆ ಐತಿರ್ಲ.
ಮಾರಿ ಮಾರಿ ಬಡ್ಕೊಂಡು ಅಳ್ತದ ಜನ್ಮ ಕೊಟ್ಟಿರೋ ತಾಯಿ ಅಂಗಳಾಗ.
ಗಂಡನ ಮ್ಯಾಗ ಓ
ಗಂಡನ ಮ್ಯಾಗ ಓ ಜಿಯ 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 ಜಿಯ.
ನಿನ್ನ ಬೆಳ್ಳಿ ಬಂಗಾರದಟ ಆಳ ಮಕ್ಕಳ ಮೈ ಮ್ಯಾಗ ನನ್ನ ಮಣಿಯಾಗ ನನ್ನ ಮಣಿಯಾಗ
ನನ್ನ ಮನೆಯಾಗ ನನ್ನ ಮನೆಯಾಗ
ನನ್ನ ಗಂಡ ಉಣಬೋದು ಬಂಗಾರ ತಾಟಿನ ಒಳಗ ಓ
ತಾಟಿನ ಒಳಗ ಓ ಜಿಯ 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 ಜಿಯ.
ಹೊರ ಬಾಗಿಲ್ದಾಗ ನಿತ್ತ ಉಗುಳ್ಯಾಳ ಮಾರಿಯ ಮ್ಯಾಗ ಮಳ್ಳ ಮಾಸ್ತರಗ
ಮಳ್ಳ ಮಾಸ್ತರ್ಗ ಮಳ್ಳ ಮಾಸ್ತರ್ಗ
ನಿನ್ನ ಬದಕ ಇದ್ರ ದಾನ ಧರ್ಮ ಮಾಡಬಲ್ಲಂಗ
ಮಾಡೋ ಬಲ್ಲಂಗ ಓ ಜಿಯ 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 ಜಿಯ.
ಹಾ
ಎಟ್ಟ ಕೇಳಿ ಮಾಸ್ತರಾದ ಖಿನ್ನ ಬದಲಾದಿತ ಮಾರಿಯ ಚಿನ್ನ ಆ ಬಳಸಿ
ಬದಲಾದಿತ್ತ ಮಾರಿಯ ಚಿನ್ನ ಭೂಮಿ ಬಡದಾನ ಬದಲುತ್ರದವ ಅಂದಾನ ಓ ಜಿಯ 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 ಜಿಯ
ನಿನ್ನ ಬಿಟ್ರ ನಾನ ಬದಲುತ್ರದಾವ ಅಂದಾನ.
ಜಿಯ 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 ಹಾ
ಅತ್ಯತ್ತ ಹೊರಳಿ ನೋಡ್ಯಾನ ಮಲಗಿದ ಕುಸಿನ ಮಲಿ ಹೂವಿನಂತ ಸಿಸವಿ ಕೈಯಾಗ ತಗೊಂಡ ಇದನ್ನ ಕೊಲ್ಲತೀನ ಅಂದಾನ.
ಮಲಗಿದ ಕುಶಿನ ಯಬಶಾನ ಅಂತ ಶಿಸವೀನ ಕೊಲ್ಲತೀನ ಅಂದಾನ ಓ ಜಿಯ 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 ಜಿಯ.
ಓ ನೀ ಬಂದರೆ ಬಿಡತೀನಿ ನಾನ, ಬರದಿದ್ರ ಹೊಡಿಯತೀನಿ ನನ್ನ ಕೈಯಾಗ
ಬರದಿದ್ರ ಹೊಡೆಯತೀನ ಪ್ರಾಣ ಕೂಸಿನ ಮರಣ
ಸುಳ್ಳಲ್ಲ ಕರೆ ಬಾ ನಿನ್ನ ಗಂಡನ ಪ್ರಮಾಣ.
ನಿನ್ನ ಗಣನ ಪ್ರಮಾಣ ಓ ಜಿಯ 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 ಜಿಯ.
ಕಾಶಿಬಾಯಿ ಅಂತಾಳೆ ಕೇಳೋ ಸ್ವಾನ, ಬದುಕಿರಲಿ ನನ್ನ ಒಗತಾನ, ಎಂತಾವ ಎಷ್ಟೋ ಮಾಕ ನನ್ನ ಗಂಡಗಾಸೆ ಆದ್ರ ಹಡದ ಎತ್ತಿ ಎಳವೀನಾವೋ.
ಬದುಕಿರಲಿ ನನ್ನ ಒಗತಾನ ಎಷ್ಟು ಮಕ್ಕಳನ ಹಡದ ಎತ್ತಿ ಇಳವೀನ ಓ ಜಿಯ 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 ಜಿಯ.
ಜಿಯ ಜಿಯ ಹಾ
ಎದರಾಸೆ ಎಟ್ಟಿಲ್ಲ ಸತ್ತ ಹೋಗಲಿ ಪೋತಾರ ಇಲ್ಲದರ
ಇಲ್ಲ ಧರಕಾರ ಇಲ್ಲ ಧರಕಾರ ಕಡ್ಲಿ ಮಟ್ಟಿ
ಇದ್ದು ಟಿಕೆಟ ಮಾಸ್ತರ ಹೋ ಜಿಯ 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 ಜಿಯ. ಹೋತ್ರಿ ಗಡಿ ಮಮ್ಮ ಬಡಿಯಾಕ.
ನೀ ಎಲ್ಲಿ ಬಿಡ್ತಿ? ಅವನ್ ತಳ ಬಿಡಿಸೋತಕ ನೀ ಬಿಡಲಿಲ್ಲ ಅವನ್ ಬೆನ್ನ.
ಏ ಮತ್ತ ಹೌದು, ಅದು ಸುಮ್ಮ ನನ್ನ ಕೈಯಾಗ ಡಪ್ ಇರ್ತೈತಿ ಅಂತ ಆ ಕಡೆ ಈ ಕಡೆ ಹೋಗ್ಲಕ್ಕ ಬರಂಗಿಲ್ಲ ನನಗೆ.
ಹಾ ಹಾ ಹಾ.
ಸೂರದು ಹಿಂಗ ಬಾರ್ಸ್ಯಾಡಕ್ ಕೊಟ್ರನ ಇವ್ರ ಮುತ್ಯಾನ ಮಣ್ಣ ಕೊಟ್ಟು ಹೋಗ್ತಾನ ಮನೆಗೆ ಮುತ್ಯಾನ.
ಅವನ್ ಸತ್ತ ಭಾಳ ದಿನ ಆತಳ.
ನಡೀಲ್ರಿ. ಕರೆ ಹತ್ತೈತಿ ನೋಡಿ ಇದು ಬಿ ಹೊರದು.
ಅವನು ಹೊರದ, ನೀನು ಹೊರಿ.
ಹ್ಞೂ, ಹೊರದು ನಮ್ಮದು ತೊಗೊಂಡಲ್ಲ ಅವ. ನನಗೆ ಬರೋದಿಲ್ಲ.
ಬರಲಿಲ್ಲ ಮಾಸ್ತರ್ಗ ಕಣಕದಂತ ಪಿಂಡ.
ಕಾಲ ಹಿಡಕೊಂಡ, ಕಾಲ ಹಿಡಕೊಂಡ,
ಹಿಡಕೊಂಡ ಹರತುಳ ಚಾಕುಲೆ ಕೂಸಿನ ಹಸ್ತ ಕೊಯ್ಕೊಂಡ.
ಹಸ್ತ ಕೊಯ್ಕೊಂಡ. ಓ ಜಿಯ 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 ಜಿಯ.
ದಯವಿಟ್ಟು ನಮ್ಮ ಭಜನಾದ ಕಲಾವಿದರಿಗೆ ಹೇಳೋದು ಏನಪ್ಪಾ ಅಂದ್ರೆ, ಇಂದಿನಿಂದ ಮಾಡಿ ಇಂದಿನಿಂದ ಕೆಲಸ ಕೊಡಂಗಿಲ್ರಿ ಅದು.
ಹಾ.
ಹಂಗೆ ಲೆಕ್ಕ ನೋಡಿದ್ರೆ ಅದನ್ನ ಗಂಡ ಹಾಡೋರು ಹಾಡು ಪದ್ಧತಿ ಅದ, ಅವ್ರಿಗೆ ತಿಳಿತೈತಿ ಖರೆ. ಹಿಂಗ ಇದ್ರದಾಗೈತಿಲ್ಲ.
ಹರತುಳ ಚಾಕುಲೆ ಕೂಸಿನ ಹಸ್ತ ಕೊಯ್ಕೊಂಡ.
ಕೊಯ್ಕೊಂಡ. ಓ ಜಿಯ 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 ಜಿಯ.
ಮತ್ತ ಮಾಸ್ತರ್ ಕೂಸಿನ ಕೈ ಕಾಲ ಮಾಡ್ಯಾನ ತುಂಡ.
ಕೋದ ಎಟ್ಟ ರುಂಡ, ಕೋದ ಎಟ್ಟ ರುಂಡ,
ಕೋದ ಎಟ್ಟರುಂಡ ಕೋದ ಕಿಡಿಕೆಂದ ಹಾಸಿ ಒಂದ ಒಂದ ಒಗಿಯ ತಾನ
ಕಂಡ. ಓ ಜಿಯ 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 ಜಿಯ.
ಕಿಡಿಕೆಂದ ಹಾಸಿ ಒಂದ ಒಂದ ಒಗಿಯ ತಾನ
ಕಂಡ. ಓ ಜಿಯ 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 ಜಿಯ.
ಜಿಯ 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 ಜಿಯ. ಆ
ಕಾಶಿಬಾಯಿ ಅಂತಾಳ ಬಡದಾಡು ಕೂಸಿನ ಕಂಡ. ಶಿವನೇ ಬಲಗೊಂಡ
ಶಿವನೇ ಬಲಗೊಂಡ, ಶಿವನೇ ಬಲಗೊಂಡ,
ಈ ಯಾಳೆಕಿದ್ರ ಮಗನ ಮಾರಿ ನೋಡತಿದ ಗಂಡ.
ನೋಡತ್ತಿದ್ದ ಗಂಡ. ಓ ಜಿಯ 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 ಜಿಯ.
ಈ ಯಾಳೆಕಿದ್ರ ಮಗನ ಮಾರಿ ನೋಡತಿದ ಗಂಡ.
ಓ ಜಿಯ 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 ಜಿಯ.
ಕಾಶಿಬಾಯಿ ಕಮಲ ಮುಖಿ ತುಣುಕ ಎಲ್ಲ ಆಯ್ಕೊಂಡ. ಉಡ್ಯಾಗ ಕಟ್ಟಗೊಂಡ ಉಡ್ಯಾಗ ಕಟ್ಟಗೊಂಡ
ಉಡ್ಯಾಗ ಕಟಗೊಂಡ, ಉಡ್ಯಾಗ ಕಟಗೊಂಡ,
ಪರಮಾತ್ಮಗಂತಾಳೋ ನೀನೇ ನೋಡ ಕನಗಂಡ ಹೋ.
ಗಂಡ ಓ ಜಿಯ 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 ಜಿಯ
ಬೆಳತನಕ ನಡೀತ ಈ ಕುಸ್ತಿ, ಎದ್ದೇನ ಮಾಡತಾನ ಜಾಸ್ತಿ.
ಮಾಡತನ ಜಾಸ್ತಿಯ ಮಾಸ್ತರ್ನ ಮಸ್ತಿಯ
ಕಮ್ಮಾದ್ಯತ ಮಾಸ್ತರ್ನ ಮಸ್ತ್. ಅಟ್ಟರ್ ಒಳಗ ಗಾಡಿ ಬಂದ ತಾಸ ಹೊತ್ತ ಏರೇತಿ.
ಹೊತ್ತ ಏರೇತಿಯ ಓ ಜಿಯ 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 ಜಿಯ.
ಆಗ ಬೇಗ ಬಂದಳ ಗುಣವಂತಿ ಚಾಂಗುಣನಂತ ಸಾಯ ಬೀಳದ ಬರುವಾಗ ಅಡ್ಡ ಬಿದ್ದ ಮಾಡ್ಯಾಳ ವೀನಂತಿಯ.
ಚಾಂಗುಣನಂತ ಶೀಲವಂತಿಯ ಮಡಳ ವೀನಂತಿಯ ಓ ಜಿಯ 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 ಜಿಯ.
ಕಾಶಿಬಾಯಿ ಮಾರಿ ಒಣಿಗೇತಿ, ಸೀರೆಲ್ಲ ರಕ್ತ ಮುನಿಗೇತಿ.
ಸೀರೆಲ್ಲ ರಕ್ತ ಮುಣಗೇತಿಯ ಸಾಯಬ್ ಹುಚ್ಚ ಹಿಡದತಿಯ
ನೋಡಿ ಸಾಹೇಬ ಹುಚ್ಚ ಹಿಡದ ಉಡಿ ಬಿಚ್ಚಿ ತೋರಿಸ್ತಾಳ ನನ್ನ ಸುಡಿಗೆ ಹೆಂಗತಿಯ.
ನನ್ನ ಸುಡಿಗೆ ಹಿಂಗತಿಯ ಓ ಜಿಯ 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 ಜಿಯ
ಜಿಯ ಜಿಯ.
ಚಿಲ್ಲಾಳದಂತ ಮಗನ ಕಡದ ಮಾಡ್ಯಾನ ಸೂರ್ ಸೂರ.
ನೋಡ್ರಿ ಸಾಯಬರ ನೋಡ್ರಿ ಸಾಯಬ
ಸಾಯಬರ ಕಡ್ಲಿಮಟ್ಟಿ ಸ್ಟೇಷನದಾಗ ಇದ್ದೋ ಟಿಕೆಟ್
ಮಾಸ್ತರ ಓ ಜಿಯ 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 ಜಿಯ. ಅಂದ್ಲತ್ತ ಮೈಕ್.
ತನ್ನ ಮುಂಗೈ ತಾ ಕಡ್ಕೊಂಡ ಸಾಯೆ ಬಂತಾನ.
ಎಂತ ಭೈಮಾನ ಎಂತ ಭೈಮಾನ
ಕಟಕಾದ್ರೂ ಕಡಿಯಲಾಕಿಲ್ಲೋ
ಎಂತ ಕೂಸಿನ ಓ ಜಿಯ ಜಿಯ ಜಿಯ
ನಾವು.
ಜಿಯ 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 ಜಿಯ.
ಜಿಯ ಜಿಯ ಜಿಯ.
ಆ.
ಕಟಕಾದ್ರೂ ಕಡಿಯಲಾಕಿಲ್ಲೋ ಎಂಥ ಕೂಸಿ.
ಎಲ್ಲಿ ಸೀನಾ ಓ ಜಿಯ ಜಿಯ
ಜಿಯ ಜಿಯ ಜಿಯ ಜಿಯ. ಆ.
ಎಡ ಮುರುಕಿ ಕಟ್ಟಿ ಎಳಕೊಂಡ ಬರ್ರಿ ಮಾಸ್ತರನ, ಮಳ್ಳ ಮಾಸ್ತರನ.
ಮಳ್ಳ ಮಾಸ್ತರನ ಮಳ್ಳ ಮಾಸ್ತರನ
ಕಲ ಚಡ ಮಾಡಾರಿ ಅಂತ ಸಾಯೇಬ್ ಹುಕಮ ಕೊಟ್ಟಾನ.
ಕೊಟ್ಟಾನ ಓ ಜಿಯ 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 ಜಿಯ
ಜಿಯ ಜಿಯ. ಆ.
ಆಗಿಂದಾಗ ತಾರ ಮಾಡಿ ಕರಿಸ್ಯಾರಕಿಯ ಗಂಡನ.
ರಾಜಹಂಸನ ರಾಜಹಂಸನ
ಸತಿಪತಿನ ಕೂಡಿಸಿ ಸಾಹೇಬ್ ಕೊಟ್ರ ಬಹುಮಾನ.
ಬಹುಮಾನ ಓ ಜಿಯ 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 ಜಿಯ.
ಈಗಾದ್ರೂ ಅದರ ಹಂತವರ.
ಹೌದು.
ಆಕಾಶಿ ಬಾಯಿ ಹಂತ ಪತಿ ಆಜ್ಞೆ
ಅಂತವರ ಮೀರದಂತವರ
ಆಕಿ ಕಾಶಿ ಕರೆ ಗಂಡ ರಾಮೇಶ್ವರ
ರಾಮೇಶ್ವರ ಅನ್ನುವರ. ಓ ಜಿಯ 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 ಜಿಯ.
ಈ ಕಲಿ ಹೋಗದಾನ ಗಂಡಸರ ಕೆಟ್ಟ ಯಸುವಾಸ ಘಾತಕರ ಗುರು ಆಜ್ಞೆ.
ಇವ್ರಂತವ್ರ ಘಾತಕರ ಮೀರಿದ.
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ.
ಏನ್ ಹೇಳ್ತಾರ್ರಿ?
ಯಾವ ಕಾಶಿಬಾಯಿ ಪದ
ಹಾ ಹಾ ರೀ.
ಯಾವ ಮಾಸ್ತರ್ ಇದ್ದ ಬರೇ ಕಾಶಿಬಾಯಿ ರೂಪ ನೋಡಿದ್ರ ಹಸು ನೀರಡಿಕೆ ಹಾರುತ್ತಿದ್ವು.
ಮಾಸ್ತರ್ ಏನ್ ಮಾಡ್ತಾನು? ಆಕಿ ರೂಪ ಹೌದ್ರಲ್ಲ.
ಒಂದು ಸಹಾಯ ಕೇಳಕ್ ಬಂದಿರೋ ಹೆಣ್ಣಿಗೆ ಮಂಚಕ್ಕೆ ಕರಿತಾನಂದ್ರ ಎಂಥ ಭಾಡ್ಯ ಮಾಸ್ತರ್ ಇರ್ಬೇಕಿವ ಕಣದಾಳ ಮಾಸ್ತರ.
ಹಾ ಹಾ ರೀ. ಹೌದ್ರಲ್ಲ. ಹಾ ಹಾ ರೀ.
ಅಲ್ಲ ಹೇಳ್ತಾನೆ
ಏನಂತ ಹೇಳ್ತಾನೆ?
ಹೊತ್ತ ಏನ ಟಾಯ್ ಹೊತ್ತ ಮುಣಗಿತ್ತು, ಆಕಿ ಗಂಡ ಟೈಮ್ ಆಗಿತ್ತು, ಟಿಕೆಟ್ ತಗೊಂಡು ಊರಿಗೆ ಹೋಗಿದ್ದ.
ಹೊತ್ತ ಮುನಿಗಿತ್ತ. ಹೌದ್ರಲ್ಲ.
ಕಾಶಿಬಾಯಿ ಕೂತಿದ್ರ ದೂರ, ಓಡಿ ಬಂದು ಕೇಳ್ತಾನೆ, ಇಂಥ ಹೆಣ್ಣು ಕೂತತಿ ಅಂದ್ರ ಬಹುಶಃ ದೇವ್ರು ನನ್ನ ಸಂಬಂಧ ಕಳ್ಸ್ಯಾನಿಕಿ ನಿಂದ ತಂದ, ಕೈಲಾಸದಿಂದ ನನ್ನ ಸಂಬಂಧ ಕಳ್ಸ್ಯಾನಂದ.
ಹಾ ದೂರ ಕೂತಿದಳ. ಏನಂತ ಕೇಳ್ತಾನ? ಹೌದ್ರಲ್ಲ. ಹಾ ಕೈಲಾಸದಿಂದ. ಹೌದ್ರಲ್ಲ.
ಅಂಜಿಕೆ ಹಾಕಲಕ್ ಹತ್ತ, ಈ ಟೇಷನ್ ಕಾರ್ಬಾರ್ ನಂದೈತಿ, ಇಲ್ಲಿ ಯಾವಂದು ಅಂಜಿಕೆ ಇಲ್ಲ, ನೀನು ಹೊಸವಾಗಿದಿ ಹೆಣ್ಮಗಳ, ಇಲ್ಲಿ ಊರಾಗ ಹುಲಿ ಕರಡಿ ಭಾಳ ಅದಾವೆ, ನೀ ಜರ್ಕರಿಂಗ ಹೊರಗೆ ಎಲ್ರಿ ವಸ್ತಿ ಒಗದೆ ಅಂದ್ರ ಹುಲಿ ಕರಡಿ ಬಂದು ನಿನ್ನ ತಿಂದು ಹೋಗ್ತಾವೆ.
ಅಂಜಿಕೆ ಹಾಕ್ತಾನ. ಎಲ್ಲಾ ನಂದೈತಿ. ಹೌದ್ರಲ್ಲ. ಹಾ ಹೊಸ್ದಾಗೆ ಬಂದದಿ. ಬಾಳ ಅದಾವ. ಹೌದ್ರಲ್ಲ. ಹಾ ಹಾ ರೀ.
ಯಾವಾಗ ಬೋದ ಕೂಡ್ಲಾಕತ್ತ ಹೆಣ್ಣು ಬಾಲಿ ಕಾಶಿಬಾಯಿ ಎದಿ ಒಡೆದು ನೀರಾತು, ಹೆಂಗ ಮಾಡ್ಲು ಅಂದಳಕ್ಕೆ ಅವಾಗ ಅವಾಗ ಹೇಳ್ತಾನ, ನಾ ಇರು ಕೋಲೆ ಐತಿ ಒಂದ, ನಿನ್ನ ಪುರ್ತಕ ಭಾಳ ಪಸಂದ, ನೀರ ಪಳಾರ ಹೊಯ್ನ ಎಲ್ಲ ತಂದು ಕೊಡ್ತಾನ, ನಾ ಟಿಕೆಟ್ ಕಚೇರಿಗೆ ಹೋಗಿ ಬರೋ ತನಕ ಕಮ್ಮಗ ತಿಂದು ಉಂಡು ಮನ್ಕೋ ಅಂದ.
ಹೌದ್ರಲ್ಲ. ಎದಿ ಒಡೆದ ನೀರಾತು. ಹೌದ್ರಲ್ಲ. ಏನತ್ತ? ಹಾ ಹಾ ರೀ. ಖರೆ ಐತಿಲ್ಲ. ಎಲ್ಲಾ ತಂದು ಕೊಡ್ತಾನ ನಿನಗ. ಹೌದ್ರಲ್ಲ. ಹಾ ಹಾ ರೀ.
ಇವಂದೊಂದು ಒಳಗೆ ಬೇರೆ ಇತ್ರಿ, ಇದು ಮ್ಯಾಲಟ್ಟ ಇದು ಹಿಂಗ ಮಾತ,
ಹೆಂಗ ಬ್ಯಾರೆ ಐತೈತಿರಿ ನೀವು? ಮ್ಯಾಲಟ ಬಣ್ಣದ ಮಾತ.
ಮ್ಯಾಲ ಇವ್ರು ಹೆಂಗ ಗಿರ್ಗಿಟ್ಟು ಗಿರ್ಗಿಟ್ಟಿದ್ದಂಗೆ ಇವನು ಬಣ್ಣ ಯಾವಗಳಿಗೆ ಹೆಂಗ ಬದಲಾಗ್ತತಿ ಹೇಳಕ್ ಬರೋದಿಲ್ಲ.
ಹೆಂಗೈತಿರಿ ನೀವು? ಹೌದ್ರಲ್ಲ. ಖರೆ ಐತಿರ್ಲ ರೀ.
ಅದಕ್ಕ ಕಾಶಿಬಾಯಿ ಇರ್ಲಾಕ ಜಾಗ ಕೊಟ್ಟಾನಂತ ಹೇಳಿ ಉಳಿದಳ ಅಲ್ಲೇ.
ಹಾ ಹಾ ರೀ. ಹೌದ್ರಲ್ಲ.
ಹೊತ್ತು ಹೊಂಡಿಸಿ ಹೋಗ್ಬೇಕಂತ ಹೇಳಿ, ಹೊತ್ತು ಹೊಂಡಿಸಿ ಹೋಗ್ಬೇಕಂತ ಹೇಳಿ ಉಳಿದಳು.
ಹೊತ್ತ ಹೊಂಡಿಸಿ ಹೋಗ್ಬೇಕಂತ ಉಳಿದ್ರು. ಹೌದ್ರಲ್ಲ.
ಇವ ಒಳ್ಳೆ ಟಿಕೆಟ್ ಕಚೇರಿ ಕೆಲಸ ಮುಗೀತು, ಇವಂಗ ಸಮಾಧಾನ ಇಲ್ಲ.
ಕೆಲಸ ಮುಗೀತ. ಒಟ್ಟ ಸಮಾಧಾನ ಇಲ್ಲ.
ಯಾವಾಗ ಹೋಗಿ ಆಕಿ ಮಾರಿ ನೋಡಲಿ, ಯಾವಾಗ ಅನುಭೋಗಕ್ಕೂ ಯಾವಾಗ ಆಕಿಗೆ ಭೋಗ ಕೊಟ್ಟು ಅನುಭವಿಸಲಿ ಅಂತೇಳಿ ಹಠ ತೊಟ್ಟಿದ್ದ.
ಯಾವಾಗ ಮಾರಿ ನೋಡ್ಲಿ. ಹೌದ್ರಲ್ಲ.
ಓಡಿ ಬರ್ತಾನೆ, ಬಾಗಲ ತೆರಿಲಕ್ ಹತ್ತ ಕಾಶಿಬಾಯಿ ಹೇಳ್ತಾಳ, ಮಾಸ್ತರ ಗೊತ್ತಾಗ್ತತ್ರಿ ಸೋ ಅಂದ್ರ ಸೋಬಾನ ನೋಡು, ಮೊದಲ ಪಾವ್ನ್ಯಾರ ಮಾಡೋದಾಗದಿದ್ದಂಗ ಆಗ್ತತಿದ.
ಓಡಿ ಬರ್ತಾನು. ಹೌದ್ರಲ್ಲ. ಹಾ ಹಾ ರೀ. ಖರೆ ಐತಿರ್ಲ ರೀ. ಮೊದಲ ಹೌದ್ರಲೆ.
ಈಗ ನೋಡ್ರಿ, ಪಾವ್ನ್ಯಾರ ಮನೆಗೆ ಹೋಗಿರ್ತೀವಿ.
ಹಾ ರೀ.
ಹೆಂಗ?
ಹೆಂಗೈತಿರಿ?
ಮೊದಲು ಹಾದಿವಂದ್ರೆ ಗಾಂವ್ ಮಾಡಿ ಚಿಕನ್ ತಂದು ಅಡಿಗೆ ಮಾಡ್ತಾರ.
ಮೊದಲ ಹೋದಿವಂದ್ರ ಮಾಡ್ತಾರಲೇ ರೀ.
ಎರಡನೇ ದಿವ್ಸಿಗೆ ಅಂಡ ಕರಿ, ಮೂರನೇ ದಿವ್ಸಿಗೆ ಬದನಿಕಾಯಿ.
ಎರಡನೇ ದಿವ್ಸಿಗೆ ಏನ್ ಮಾಡ್ತಾರ್ರಿ? ಹಾ ರೀ. ಮೂರನೇ ದಿವ್ಸಿಗೆ ಏನ್ ಮಾಡ್ತಾರ್ರಿ? ಹೌದ್ರಲೆ.
ಅಟ್ರ ಮ್ಯಾಗ ತಿಳ್ಕೊಂಡ ಬಿಡುದು ನಾವು ವಾಜಿಗಿದೀವಿ ಅಂತ ಹೇಳಿ.
ಹಾ ಹಾ ರೀ.
ತುಂಬ ತಿನ್ಕೋತ ನಿಂದ್ರಂಗಿಲ್ಲ ಅಲ್ಲಿ ಮನ್ಯಾಗ.
ಖರೆ ಐತಿರ್ಲ ರೀ.
ಹಂಗ ಇವ್ ಯಾವಾಗ ಆಕಿಗೆ ಸಾಪ ಎಳಿಲಕ್ ಹತ್ತಲ, ಆವಾಗ ಗೊತ್ತಾತಕಿ ಕಾಶಿಬಾಯಿ ಇವ್ ನನ್ನ ರೂಪಕ್ಕೆ ಮರಳಾಗಿ ಬಂದಾನು, ನನ್ನ ರೂಪಕ್ಕೆ ಮರಳಾಗಿ ಬಂದಾನ ತಿಳ್ಕೊಂಡಳು.
ಎಳಿಲಾಕತ್ರಿ. ಖರೆ ಐತಿರ್ಲ ರೀ. ಹಾ ರೀ.
ಆವಾಗ ಹೇಳ್ತಾಳ ಮಾಸ್ತರ್ಗ ಸಮಾಧಾನ ಒಳಗಿಂದ ಕಡ್ಯಾಕಾಗುತ್ತಕ್ಕ, ಕೋಲ್ಯಾದಂದ ಕಡ್ಯಾಕಾಗುತ್ತಕ್ಕ ಅಂದಳು.
ಹೌದ್ರಲೆ.
ಮಾಸ್ತರ ಜರ ಸಮಾಧಾನ ಹಿಡ್ಕೋರಿ, ನನಗೆ ಬೆಳತಾನ ನಿದ್ರಿ ಅಮೂಲ ತೀರಿಲ್ಲ, ನಿದ್ದೆ ಆಗಿಲ್ಲ ನನಗೆ ಹೊಸ ಜಾಗ ಆಗಿ ನನ್ನ ಮಗನ ಮನಸ್ಸಿರ್ತನು, ಜರ ಕಾಲು ಮಡದ ಬರ್ತನು, ಕೂಸಿಗೆ ಹೊಚ್ಚರ ಶಾಲ ಜರ ಹೊರಗೆ ಹೋಗಿ ಬರ್ತನಂದಳು.
ಹಾ ರೀ. ನಿದ್ದಿನ ಆಗಿಲ್ಲ ನನಗ. ಹೌದ್ರಲೆ. ಹಾ ರೀ. ಹೌದ್ರಲೆ. ಖರೆ ಐತಿರ್ಲೆ.
ಯಾವಾಗ ಹೊರಗೆ ಬಂದಳು, ಇದು ಕಣದಾಳ ಮಾಸ್ತರ ಬಿತ್ತು ನೋಡ್ರಿ ಒಳಗೆ ಹೋಗಿ ಪಾಮಾರದಾಗ ಸಿಕ್ಕತ್ತಿದ ಕೋಲ್ಯಾದಾಗ ಹಿಡ್ದ ಜಗ್ಗಿಳ ಬಾಗಿಲ ಕೋಲೆ ಚಿಲಕ ಹಾಕಿಳು.
ಹಾ ರೀ. ಒಳಗ ಸಿಕ್ಕಿತ್ ನೋಡ್ರಿ ಇದು ಹೋಗಿ ಗಂಡ್ರಿ. ಹಾ ರೀ. ಚಿಲಕ ಹಾಕಿ ಬಿಟ್ರ ಕಾಶಿಬಾಯಿ.
ಕಾಶಿಬಾಯಿ ಚಿಲಕ ಹಾಕಿ ಹೊರಗ ಅಂಗಳದಾಗ ನಿತ್ತಳು, ಒಳಗೆ ಬರಲಿಲ್ಲ.
ಹೌದ್ರಲೆ.
ಟಿಕೆಟ್ ಮಾಸ್ತರ ತೆಳಗ ಕೂತವ ಎದ್ದು ನಿತ್ತ.
ಕೂತಾವ ಎದ್ದು ನಿತ್ತ.
ತೆಲಿಗೆ ಏರಿದ ಮನಮತ್ತ ಇಳಿದು ಬತ್ತು ಒಮ್ಮೆ ಡೈರೆಕ್ಟ್ ತೆಳೆಗನ ತೆಳಗನಂటే ನೀವೇನ್ರ ತಿಳಿದಿರಿ ಪಾದಿಗೆ ಅಂದ ಮತ್ತನ.
ತೆಳಗಿಳಿಲಾಕತ್ತ. ಹಾ ಹಾ ರೀ.
ಹ್ಞೂ, ನಾದೊಳಗೆ ನೂರಾರು ಥರ ಅದಾವ, ನೀವೇನ್ರ ತಿಳ್ಕೊಂಡ್ರಿಪ್ಪ.
ಹೌದ್ರಲೆ.
ತೆಲಿಗೆ ಏನು ಏರಿತಲ್ಲ ಕಾಮನು ಅಂತದ, ತೆಳಗ ನೆಲಕ್ಕೆ ಇಳಿದು ಬಂದಂಗಾತು.
ಹೌದ್ರಲೆ. ಹಾ ರೀ.
ಹೇಳ್ತಾನ ಮಾಸ್ತರ, ಕಾಶಿಬಾಯಿ ಯಾಕೆ ಬರುವ ಅಲ್ಲಿ, ಏನು ಬೇಡ್ತಿ ಬೇಡ, ರೊಕ್ಕ ಬೇಕೋ ರೂಪಾಯಿ ಬೇಕೋ ಬಂಗಾರ ಬೇಕೋ ಬೆಳ್ಳಿ ಬೇಕೋ, ನನ್ನ ಮಾಸ್ತರ್ಕಿ ಸಹಿತ ನಿನಗೆ ಹಚ್ಚತನ, ಖರೆ ನನಗೆ ಇಂದೊಂದು ದಿವಸ ನನಗೆ ನೀ ಅನುಕೂಲ ಆಗಬೇಕ.
ಏನಂತ ಹೇಳ್ತಾನು? ಹೌದ್ರಲೆ. ಹಾ ಹಾ ರೀ. ಎಲ್ಲ ನಿನಗ ಹೌದ್ರಲೆ.
ಅವಾಗ ಹೇಳ್ತಾಳ ಕಾಶಿಬಾಯಿ, ಹೊರಗ ಬಾಗಲದಾಗ ನಿತ್ತಳು, ಕ್ಯಾಕರಿಸಿ ಉಗಿಳಿದ್ರ ಮಾರಿ ಮ್ಯಾಗ.
ಏನಂತ ಹೇಳ್ತಾಳ ಕಾಶಿಬಾಯಿ? ಹಾ ಹಾ ರೀ. ಮಾರಿ ಮೇಲೆ ಉಗುಳಿ ಬಿಟ್ಟಳ.
ಏ ಮಾಸ್ತರ, ನನ್ನ ಒಗತಾನ ಬದುಕಿ ಉಳಿದ್ರ ಇಂಥವ್ ಎಷ್ಟೋ ಮಕ್ಕಳ ಹಡಿಬಲ್ಲೇನೋ ನಾನು, ತಿರುಗಿ ಮುರುಗಿ ನಿನ್ನ ಬೇಳಿ ಬಂಗಾರಕ್ಕೆ ನಿನಗ ನಾ ಹಾಸಿಗೆ ಹಾಸಲೇನೋ ಮಾಸ್ತರ ಅಂದಳಕಿ.
ಹೌದ್ರಲೆ. ಹಾ ಹಾ ರೀ. ಹೌದ್ರಲೆ ನನಗ. ಹೌದ್ರಲೆ.
ಅವಾಗ ಅಂದ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ದ, ಅಂಜಿಕೆ ಹಾಕತಾನ.
ಹಾ ರೀ. ನೋಡ್ತಾನ. ಅಂಜಿಕೆ ಹಾಕತಾನ್ರಲೆ.
ಏ ಕಾಶಿಬಾಯಿ, ನಿನ್ನ ಮಗನ ಮನುಷ್ಯ ಹೋಗ್ಯದಿ ಇಲ್ಲಿ, ವರ್ಷದ ಕೂಸನ ಮನುಷ್ಯದಿ, ನೀ ಬಂದ್ರ ಇದನ್ನ ಬಿಡ್ತಾನೆ, ಇರ್ಲಿಕ್ಕ ಇದನ್ನ ಕೊಲ್ಲತ್ತನ, ಏನ ಮಗ ಬೇಕಂದಿ ಸುಮ್ಮ ಬಾ ಅಂದ.
ಹೌದ್ರಲೆ. ಮಗನ ಮನೆಗೆ ಹೋಗಿದಿ. ಹಾ ರೀ. ಬಂದ್ರ ಬಿಡ್ತಾನೆ. ಹೌದ್ರಲೆ. ಖರೆ ಐತಿರ್ಲ ರೀ.
ಅವಾಗ ಹೇಳ್ತಾಳೆ, ನನ್ನ ಪತಿವ್ರತ ಧರ್ಮ ಒಂದು ಬದುಕುಳಿತಂದ್ರ ನನ್ನ ಗಂಡಗಾಸೆ ಮಾಡ್ರ ಇಂಥವು 10 ಹಡಿಬಲ್ಲೆ ನಾನು, ಕರೆ ಕೂಸಿನ ಆಸೆ ಇಟ್ಟ ಹೋಗ್ಲಿಪ್ಪ, ಸತ್ತು ಹೋದ್ರ ಹೋಗ್ಲಿ ಅಂದಳಕಿ.
ಏನಂತ ಹೇಳ್ತಾಳು? ಹಾ ಹಾ ರೀ. 10 ಮಕ್ಕಳ ಹಡಿತ ನನ್ನ ಗಂಡನ ಆಸೆ ಆದ್ರ. ಹೌದ್ರಲ್ಲ ರೀ.
ಆಸೆ ಇಟ್ಟಿಲ್ಲ, ಹೋಗುದಾದ್ರ ಹೋಗ್ಲಿ ಅಂದಳು.
ಇಟ್ಟಿಲ್ಲಾಕಿ. ಹಾ ಹಾ ರೀ.
ಇಟ್ಟ ಅಂದ್ರ ಮಾತ್ಯಾಡಿ ಆಗಿದ್ರ ಕಟುಕಾದ್ರೂ ಸಹಿತ ಕರಗ್ತದ ಮನಸ್ಸ.
ಕರಗತೈತಿ ಮನಸ್ಸು ರೀ.
ಇವ ನೋಡ್ಲಿಲ್ಲ, ಸಂಧಾನ ಸಂದೆಲ್ಲ ತುಂಬಿ ತುಳುಕಲಕತ್ತಿತ್ಲ ಕಾಮನು ಅಂತ ಭೂತ, ಅದ ಹೆಂಗ ಇಳಿತೈತಿ ಆ ಟೈಮ್ದಾಗ ಏನಾಗ್ತೈತಿ ಗೊತ್ತಾಗಂಗಿಲ್ಲ.
ನೋಡ್ಲಿಲ್ರಲೆ. ಹಾ ರೀ. ಹೌದ್ರಲೆ. ಗುರುತಾಗೋದಿಲ್ಲ.
ವರ್ಷದ ಕೂಸು ಮನೆಗಿತ್ತು ಎತ್ತಿ ತನ್ನ ಕಾಲ ಹಿಡ್ದ, ಕಾಲ ಹಿಡ್ದ ಕೈಯಾಗ ಚಾಕು ತಗೊಂಡ ಕೂಸಿನ ಕಿರಬಳ ಕೊಯ್ಕೊಂಡ ಒದ್ದಾಡಿ ಅಳ್ತದ ಕೂಸ.
ಹಾ ರೀ. ಕಿರಬಳ ಕೊಯ್ಕೊಂಡು ಬಿಟ್ಟ. ಹೌದ್ರಲೆ.
ಮೂಕ ಮೂಕ ಬಾಯಿಲಿ ಅದಕ್ಕೆ ಹೇಳಕ್ಕ ಬರಂಗಿಲ್ಲ.
ಹಾ, ಅಂತ ಕೂಸ್ರಿ.
ವಿಚಾರ ಮಾಡ್ರಿ, ಒಂದ ಒಂದು ಮುಳ್ಳು ಚುಚ್ಚಿದ್ರೆ ಬರಮಾಡ್ಲಕ್ಕ ಬೆಂಕಿ ಹತ್ತದ ನಮಗ ನಿಮಗ.
ಹಾ, ಹತ್ತೈತಿ ನಮಗ ನಿಮಗ.
ಬರೇ ಒಂದು ಮುಳ್ಳು ಚುಚ್ಚಿದ್ರ ಒಂದು ವರ್ಷದ ಕೂಸಿನ ಕಟುಕ ಮಾಸ್ತರ ಚಾಕು ತಗೊಂಡ ಕೊಯ್ಲಕ್ ಹತ್ತ ಕರ ಕರ ಎಲ್ಲಿ ಮನಸ್ಸಿಗೆ ಬರ್ತೈತಿ ಅಲ್ಲಿ.
ಹೌದ್ರಲ್ಲ. ಹೌದ್ರಲ್ಲ ರೀ.
ಕೋದ ಅಟ್ಟ ಬಿಡ್ಲಿಲ್ಲ, ತುಕ್ಕುಡಿ ತುಕ್ಕುಡಿ ಕೈಕಾಲ ತುಂಡು ಮಾಡ್ಲಕತ್ತ, ಕಿಟಕಿಯಂಗ ಹಾಸಿ ಹಾಸಿ ಕಂಡ ಒಗಿಲಕತ್ತ ಹಡದ ತಾಯಿ ಮುಂದ.
ಹಾ ಹಾ ರೀ. ಹೌದ್ರಲ್ಲ ರೀ.
ಕಾಶಿಬಾಯಿ ಅತ್ತಳು, ಏ ಪರಮಾತ್ಮ, ಎಂಥ ಟೈಮ್ ತಂದ್ಯೋ, 12 ದೇವ್ರ ಹರಕೆ ಹೊತ್ತು ಕೂಸಿಗೆ ಜನ್ಮ ಕೊಟ್ನಿ, ಅಂತ ಬಡದ್ಯಾಡು ಕೂಸಿನ ಕಂಡ ನನ್ನ ಉಡಿ ಒಳಗೆ ಕಟ್ಟುವಂಗ ಮಾಡಿದೆಲ್ಲೋ.
ಹಾ ರೀ. ಹೌದ್ರಲ್ಲ. ಹಾ ರೀ. ಖರೆ ಐತಿರ್ಲ.
ಮಾರಿ ಮಾರಿ ಬಡ್ಕೊಂಡು ಅಳ್ತದ ಜನ್ಮ ಕೊಟ್ಟಿರೋ ತಾಯಿ ಅಂಗಳಾಗ ನಿತ್ತ ಬೆಳತಾನ ನಡೀತಿದು.
ಹಾ, ಜನ್ಮ ಕೊಟ್ಟಿರು. ಹೌದ್ರಲ್ಲ.
ಅಟ್ಟ ಮಾಡ್ಲಿಲ್ಲ, ತೆಳಗ ಕೂಸಿನ ಹಿಡ್ದ ರುಂಡ ಬತ್ತಾಟಿ ದಂಡು ಬತ್ತಾಟಿ ಮಾಡಿ ಅಡ್ಡು ಭಾಗ ಮಾಡಿ ಇಟ್ಟು ಬಿಟ್ಟ.
ಹಾ ರೀ. ಭಾಗ ಮಾಡಿಟ್ಟು ಬಿಟ್ರಿ.
ಭಾಗ ಮಾಡಿದ ಬೆಳತಾನಕ ನಡೀತ್ರಿ ಇದ ಕೂಸ್ತಿ.
ಹೌದ್ರಲ್ಲ.
ಏನ್ ಮಾಡ್ತಾನ ಇದ್ದರೆ ಏನ್ ಮತ್ತು ಕೂಸಿನ ಕೊಂದ ನೀನು ಮಾಡ್ತಾನೇನೋ.
ಏನ್ ಮಾಡ್ತಾನ್ರಿ? ಹೌದ್ರಲ್ಲ.
ಅವ ಕಾಶಿಬ ಎಲ್ಲ ತುಕಡಿ ತನ್ನ ಉಡಿ ಒಳಗೆ ಕಟ್ಕೊಂಡಳು.
ಉಡಿ ಒಳಗ್ ಕಟ್ಕೊಂಡಳು.
ದಿಂಗ ಬಡ್ದಂಗ ಕುತ್ತಳು ಮಾಸ್ತರ್ನ ಬಾಗಿಲಿನ ಮುಂದೆ ಹೊತ್ತು ಹೊಂಡು ತನಕ.
ಹೌದ್ರಲ್ಲ ರೀ.
ಹೊತ್ತು ಹೊಂಡು ತನಕ ಮಗನ ಕಂಡ ಕುಡಿಯಾಗ ಕಟ್ಟಿಕೊಂಡಳು.
ಹಾ ಹಾ ರೀ.
ಕೂತ್ತಳು. ಅಲ್ಲಿ ಒಂದು ದಗದಾತ್ರಿ.
ಏನಾಗಿತ್ರಿ ದಗದ್ರಿ?
ಇವ ಮತ್ತು ದಿನನಿತ್ಯ ಡ್ಯೂಟಿಗೆ ಹೋಗ್ಬೇಕಲ್ಲ, ಇವನು ಗಾಡಿ ಬಂದು ನಿಂತು ಒಂದು ತಾಸಾಗಿತ್ರಿ ಡಿಪೋದಾಗ.
ಹೋಗ್ಬೇಕ್ರಲ್ಲ. ಹಾ, ಗಾಡಿ ಬಂದ ನಿಂತು ಒಂದ್ ತಾಸಾಗಿತ್ತು.
ಅಲ್ಲಿ ಚೆಕಿಂಗ್ದಾರ ಬಂದಿದ್ದ.
ಹೌದ್ರಲ್ಲ.
ಅವ ಅಂದ, ಇವನು ಕೋಲೆಕ ಹೋಗಿ ಬರ್ನು ಅಂದವ.
ಹಾ, ಕೋಲೆಗ.
ಓಡಿ ಬಂದ ಕೋಲೆಕ ಬಂದ ಚೆಕಿಂಗ್ದಾರ ನೋಡ್ತಾನ ಬರುಗುಡದ ಕಾಶಿಬಾಯಿ ಉಡಿ ಬಿಚ್ಚಿ ತೋರಿಸ್ತಾಳ ಸಾಹೇಬರ ಮುಂದೆ.
ಹೌದ್ರಲ್ಲ. ಹಾ ಹಾ ರೀ.
ಸಾಹೇಬರ, ಇಂಥ ಮಾಸ್ತರ ನಾನು ಯಾಳಕ್ಕಾಗಲ್ದಕ್ಕಾಗಿ ನನ್ನ ಮಗನ ರುಂಡ ದಂಡ ಒತ್ತಟಿ ಮಾಡ್ಯಾನಿಪ್ಪ, ನಾ ಹೆಂಗ ಮಾಡ್ಲತ್ ಹೇಳಿ ದುಃಖ ಮಾಡಿ ಅಳ್ತಾಳ ತಾಯಿ ಮಾಸ್ತರ್ನ ಕಾಲಿಗೆ ಬಿದ್ದ.
ಹೌದ್ರಲ್ಲ. ಹಾ ರೀ. ಹೌದ್ರಲ್ಲ ರೀ.
ಮಾಸ್ತರ್ ಅಂದ, ಎಂಥ ಕಟುಕಿರ್ಬೇಕವ, ಇಂಥ ಮಲ್ಲಿಗೆ ಹೂವಿನಂಥ ಶಿಶುವಿನ ಕಡದ ತುಕಡಿ ಮಾಡ್ಯಾನಂದ್ರೆ ಈಗಿಂದೀಗ ಗಲ್ಲು ಚಡಾವ್ ಮಾಡ್ರಿ ಅಂತೇಳಿ ಸಾಹೇಬ್ ಹುಕುಮ್ ಕೊಟ್ಟ.
ಖರೆ ಐತಿರ್ಲ ರೀ.
ಜಾಗದ ಮ್ಯಾಗ ಗಲ್ಲು ಚಡಾವಾಯ್ತು.
ಹೌದ್ರಲ್ಲ.
ಅದಕ್ಕೆ ಹೇಳ್ತಾರೆ, ಈಗಾದ್ರೂ ಅದಾರ ಅಂತವರ.
ಏನಂತ ಹೇಳ್ತಾರ್ರಿ? ಹಾ ಹಾ ರೀ.
ಈಗ ನೋಡು, ಈ ಕಲಿಯುಗದೊಳಗಿನ ಗಂಡಸರ ಕೆಟ್ಟ ವಿಶ್ವಾಸಘಾತಕರ.
ಹೌದ್ರಲ್ಲ ರೀ.
ಇದ್ರೊಳಗೆ ನೀವೇನೋ ತಪ್ಪು ತಿಳ್ಕೊಳಕ್ ಹೋಗಬೇಡ್ರಿ.
ಹಾ ಹಾ ರೀ.
ಯಾಕೆ ಕವಿಗಳು ಹೇಳ್ಯಾರಪ್ಪ ಅಂದ್ರೆ, ಇದು ಹೆಂಗೈತಿಪ್ಪ ಅಂದ್ರೆ, ಈ ಕಾಮನುವಂತ ರಾಕ್ಷಸ ತೆಲಿಗೆ ಹತ್ತಿತ್ತಪ್ಪ ಅಂದ್ರೆ ಅಕ್ಕ ತಂಗಿನ ನೋಡುವಾರ, ಈಗ ಅಕ್ಕ ತಂಗಿನ ನೋಡುವಾರ, ತಾಯಿನ ನೋಡುವಾರ, ಈಗಿನ ದಿನಮಾನದೊಳಗೆ ಮನ್ಯಾಗ ಆಯಿನ ನೋಡುವಾರ.
ಕವಿಗಳು ಹೇಳ್ಯಾರ್ರಿ. ಹೆಂಗೈತ್ರಿ? ಹತ್ತಿತಂದ್ರ ರೀ. ಹಾ ಹಾ ರೀ. ಹೌದ್ರಲ್ಲ. ಆಯಿನ್ ನೋಡಬಾರತ್ತೀರಿ.
ಅಂಥ ದಿನಮಾನದೊಳಗ ಅಂಥದ್ದೆಲ್ಲ ಬಿಟ್ಟೆ ಒಂದಪ್ಪ ಏನೋ ಒಂದ ಹೆಂಡ್ತಿ ಅಕ್ಕಿ ಮ್ಯಾಲನ ಜೀವನ ಇಟ್ಟು ನಡೀರತ್ ಹೇಳಿ ನಮ್ಮ ಇಂಗಳಿಗೆ ಅವ್ರು ಹೇಳ್ಯಾರ.
ಹಾ ಹಾ ರೀ. ಹೌದ್ರಲ್ಲ. ಇಂಗಳಿಗೆ ಅವ್ರು ಹೇಳ್ಯಾರಲ್ಲ ರೀ.
ಅದಕ್ಕೆ ಕಾಶಿಬಾಯಿ ಪದ ಇಲ್ಲಿಗೆ ಹಾಡಿದೇವ್ರಿ ನಾವು ಬಿ.
ಹೌದ್ರಲ್ಲ ರೀ.
ಗುರುನುಡಿ ಹಾಕ್ರಿ, ಸಣ್ಣದೊಂದು ಭಕ್ತಿಗೀತೆ ಕ್ಯಾಲಿ ಹೇಳ್ರಿ, ನಡ್ರಿ ಮುಂದಕ್ಕೆ.
ಹಾ ರೀ.
ಈ ಕಲಿ ಹೋಗದಾನ ಗಂಡಸರ ಕೆಟ್ಟ ಇಸುವಾಸ ಘಾತಕರ, ಗುರು ಆಜ್ಞೆ ಮೀರಿದಂತ ಪರ ಹೆಣ್ಣಿನ ಮ್ಯಾಲ ಮನಸ್ಸಿಟ್ಟ ಪ್ರಾಣ ಕೂಡವರ.
ಕೆಟ್ಟ ವಿಶ್ವಾಸ ಘಾತಕರ, ಮೀರಿದಂತವರ, ಮನಸ್ಸಿಟ್ಟ ಪ್ರಾಣ ಕೂಡವರ. ಓ ಜಿಯ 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 ಜಿಯ.
ಜಿಯ ಜಿಯ ಹಾ.
ದೋಣಿ ಸಾಲಕ ಎಂಗಳಿಗೆವರ
ಮಲ್ಲ ಹಸನ ಜೋಡಿ ಗೆಳೆಯರ, ಶಾನ ಶಿಷ್ಯರ,
ಇಬ್ರಾಹಿಮ ಶಾಣ ಶಿಷ್ಯ ಪದ ಮಾಡಿ ಹಾಡಿ ಹೇಳ್ಯಾರ ಜ್ಞಾನ ಉಳ್ಳವರ.
ಜ್ಞಾನ ಉಳ್ಳವರ. ಓ ಜಿಯ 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 ಜಿಯ
ಜಿಯ ಹಾ.
ಫಕೀರ ಅಂತಾನ ಮಾಸ್ತರ್ ಅಂತ ಮೊಡದ.
ಕೇಳ್ರಿ ತುರೆದವರ, ಕೇಳ್ರಿ ತುರೆದವರ, ಕಳ್ಳಿ ಮಾಡಿ ಜನದಾಗ ಎದೋ ಜಿಗಿಟ ಮಾಸ್ತರ.
ಕಡ್ಲಿ ಮಟ್ಟಿ ಜನದಾಗ ಎದ್ದು ಮಾಸ್ತರ.
ಓ ಜಿಯ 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 ಜಿಯ.